ನಮಸ್ಕಾರ, ಮಾರ್ನಿಂಗ್ ಬೈಟ್ಸ್ಗೆ ಸ್ವಾಗತ. ಇವತ್ತಿನ ವಿಚಾರ A P L and B P L, above poverty line A P L, B P L below poverty line. ಇದಕ್ಕೆ ಮಾನದಂಡ ಯಾವುದು ನೋಡಿ. ಕೇಂದ್ರ ಸರ್ಕಾರ ಇಡೀ ಭಾರತ ದೇಶದಲ್ಲಿ B P L below poverty line, ಬಡತನ ರೇಖೆಗಿಂತ ಕೆಳಗಿನವರು ಅನ್ನೋದನ್ನ ಯಾರಿಂದ ಗುರುತಿಸಿದೆ ಅಂತ ಹೇಳಿದ್ರೆ, ದಿನದ ಆದಾಯ ನೂರೈವತ್ತು ರೂಪಾಯಿಗಿಂತ ಕಡಿಮೆ ಇರುವಂಥವರಿಗೆ ದೇಶ ಬಡತನ ರೇಖೆಗಿಂತ ಕೆಳಗಿರುವುದು ಅಂತ ಪರಿಗಣಿಸಿದೆ. ಅದರ ಸಂಖ್ಯೆ ದೇಶದ ಜನಸಂಖ್ಯೆಯಲ್ಲಿ ಹನ್ನೆರಡು ಪಾಯಿಂಟ್ ನಾಲ್ಕು ಶೇಕಡ ಹನ್ನೆರಡು ಪಾಯಿಂಟ್ ನಾಲ್ಕು. ಅಂದರೆ ನಮ್ಮ ರಾಜ್ಯದಲ್ಲಿ ನೂರ ಮೂವತ್ತು ಕೋಟಿ ಕುಟುಂಬಗಳಿದೆ ಅಂತ ಹೇಳಿದರೆ ಎಷ್ಟಿರಬೇಕು? ಬಹುಶಃ ಅದು ಹೆಚ್ಚು ಕಡಿಮೆ ಹದಿನೈದು ಕೋಟಿ ಬಿ ಪಿ ಎಲ್ ಕಾರ್ಡ್ಗಳು ಇರಬೇಕು. ಆದರೆ ವಾಸ್ತವವಾಗಿ ಕರ್ನಾಟಕ ರಾಜ್ಯದಲ್ಲಿ ಇರುವಂಥ ಬಿ ಪಿ ಎಲ್ ಕಾರ್ಡ್ಗಳು ನೂರು ಕೋಟಿ. ಅಂದರೆ ನಿಮಗೆ ಅರ್ಥವಾದೀತು. ಇದರಲ್ಲಿ ನೂರ ಐದು ಕೋಟಿ ಅಥವಾ ಎಂಬತ್ತೈದು ಹದಿನೈದು ಕೋಟಿ ಇರಬೇಕಿತ್ತಂದ್ರೆ ಎಂಬತ್ತೈದು ಕೋಟಿ ಬಿ ಪಿ ಎಲ್ನವರು ಅನರ್ಹರು. ಅಂದರೆ ಅವರು ಬಡತನ ರೇಖೆಗಿಂತ ಕೆಳಗಿಲ್ಲ, ಆದರೆ ಅವರು ಆ ಸೌಲಭ್ಯ ಪಡೆಯುವಂಥ ರೇಷನ್ ಕಾರ್ಡನ್ನು ಹೇಗೋ ಪಡೆದಿದ್ದಾರೆ. ಅದಕ್ಕೋಸ್ಕರ ಸರ್ಕಾರ ಅನೇಕ ಮಾನದಂಡಗಳನ್ನು ಹಿಡಿದಿದೆ. ಸರ್ಕಾರಿ ನೌಕರರು ಅವರು ಪ್ರತಿದಿನ ನೂರೈವತ್ತು ರೂಪಾಯಿಗಿಂತ ಹೆಚ್ಚು ಆದಾಯ ಪಡೆಯೋದ್ರಿಂದ ಅವರಿಗೆ ಅವಕಾಶ ಇಲ್ಲ. ಕೃಷಿಕರು ಇಷ್ಟು ಎಕರೆ ಜಮೀನಿದ್ರೆ ಅವರಿಗೆ ration card B P L ಕೊಡಲ್ಲ. ಇನ್ಕಮ್ ಸರ್ಟಿಫಿಕೇಟು ಯಾವುದು ನೂರೈವತ್ತು ರೂಪಾಯಿಗಿಂತ ಹೆಚ್ಚಿದ್ರೆ ಅದಕ್ಕೆ ಕೊಡಲ್ಲ. ಈ ರೀತಿ ಹುಡುಕಿದೆ. ಮತ್ತು ಇನ್ನೂ ಒಂದು ಏನು ಮಾಡಿದೆ ಅಂದರೆ, ಸ್ಥಳೀಯವಾಗಿ ಗ್ರಾಮ ಪಂಚಾಯತ್ ಮಟ್ಟದಲ್ಲಿ ಸರ್ವೆ ಕೂಡ ಮಾಡಿದೆ. ಯಾರು ಕಾರಿದೆ, ಕಾರ್ ಅಂತ ಹೇಳಿದರೆ ಲಕ್ಸುರಿ ಆ್ಯಂಡ್ ಕಂಫರ್ಟ್ ಆಗಿ ಆಲೋಚನೆ ಮಾಡುತ್ತೆ. ಅದನ್ನು ಪಡಿಬೇಕಂತ ಹೇಳಿದರೆ ನಿಮ್ಗೆ ನೂರೈವತ್ತು ರೂಪಾಯಿ ದಿನದ ಆದಾಯ ಇತ್ತು ಒಂದು ಕಾರ್ ಇಟ್ಕೊಳಕ್ಕಾಗಲ್ಲ, ಇಟ್ಕೊಂಡ್ರೆ ನಡ್ಸೋಕ್ಕಾಗಲ್ಲ ಅಂತೇಳಿ ಅವನಿಗೆ ಮೋಟರ್ ಬೈಕ್ ಇದ್ದವನಿಗೆ ಹೀಗೆ ಅವರಿಗೆ ಬಿ ಪಿ ಎಲ್ ಕಾರ್ಡಿಂದ ತೆಗೆದುಹಾಕಿ ಅವರಿಗೆ above poverty line card, A P L card, ಅಲ್ಲೂ ಕೆಲವು ಸೌಲಭ್ಯಗಳನ್ನು ಕೊಡ್ಬೋದು ಸರ್ಕಾರ. ಅಲ್ಲಿಗೆ ಸರ್ಕಾರ ಕಾರ್ಡ್ಗಳನ್ನು ಪುನರ್ ಪರಿಷ್ಕರಣೆ ಮಾಡ್ತಾ ಇದೆ. ಇವತ್ತು ರಾಜ್ಯದಲ್ಲಿ ಅದರಲ್ಲಿ ನೂರು ಕೋಟಿನಲ್ಲಿ ಎಷ್ಟು ಜನರ ಕಾರ್ಡ್ಗಳನ್ನು ರದ್ದು ಮಾಡಿದೆ ಅನ್ನೋದು ಗೊತ್ತಾಗ್ತಿಲ್ಲ. ಒಂದೊಂದು ವರದಿ ಒಂದೊಂದು ರೀತಿ ಇದೆ. ಬಹುಶಃ ಹಂತ ಹಂತವಾಗಿ ಈ ಕಾರ್ಡ್ಗಳನ್ನು ರಾಜ್ಯ ಸರ್ಕಾರ ರದ್ದು ಮಾಡಲೇಬೇಕಾಗತ್ತೆ. ಅದಕ್ಕೆ ಕೇಂದ್ರ ಸರ್ಕಾರದ ನೀತಿ ನಿಯಮಗಳು ಕೂಡ ಇದೆ. ಹಾಗಾದರೆ ಎಲ್ಲರಿಗೂ ಎ ಪಿ ಎಲ್ ಕಾರ್ಡ್ ಸಿಕ್ಕಿದ್ದೆ ಹೇಗೆ? ಆ ಗೋಲ್ಮಾಲ್ ಮಾತ್ರ ವಿಚಿತ್ರವಾಗಿದೆ. ಹೆಂಗಂತ ಹೇಳಿದರೆ, ನಗರಸಭೆ, ಪುರಸಭೆ ಈ ವ್ಯಾಪ್ತಿನಲ್ಲಿ ಆಹಾರ ಇಲಾಖೆಯಲ್ಲಿ ಔಟ್ಸೋರ್ಸ್ಗಳನ್ನು ಜಾಸ್ತಿ ಮಾಡಿದರು, ಹೊರಗುತ್ತಿಗೆ ನೌಕರನ್ನ ಮಾಡಿದರು. ಆ ಸಂದರ್ಭದಲ್ಲಿ ಈ ಕಾರ್ಡ್ಗಳು ಐದು ಸಾವಿರ ಹತ್ತು ಸಾವಿರ ಕೊಟ್ಟವರಿಗೆ ಕಾರ್ಡ್ಗಳನ್ನು ಕೊಡಲಿಕ್ಕೆ ಪ್ರಾರಂಭ ಆಯಿತು ಅನ್ನುವಂಥ ಒಂದು ವರದಿ ಸರ್ಕಾರದ ಮುಂದಿದೆ. ಈಗ ಅದು ಬದಲಾವಣೆಗೆ ಪ್ರಾರಂಭ ಆಗಿದೆ. ಇಡೀ ದೇಶದಲ್ಲಿ ಇರುವಂಥವ್ರು ಬಿ ಪಿ ಎಲ್ನಲ್ಲಿ ಹನ್ನೆರಡು ಪಾಯಿಂಟ್ ನಾಲ್ಕು ಪರ್ಸೆಂಟ್ ಜನರಿಗೆ ನಿಜವಾಗ್ಲೂ ಆ ಸೌಲಭ್ಯ ಸಿಗೋದು ಸರಿ ಇದೆ. ಇನ್ನು ಅನ್ನಭಾಗ್ಯದ ಬಗ್ಗೆ ನೂರಾರು ರೀತಿಯ ವ್ಯಾಖ್ಯಾನಗಳನ್ನು ಹೇಳಿದರು. ಕೆಲವು ಮಠಾಧೀಶರಂತೂ ಅನ್ನಭಾಗ್ಯ ಕೊಟ್ಟರೆ ಜನ ಸೋಮಾರಿ ಆಗ್ತಾರೆ ಅಂತ ಹೇಳಿದರು. ಇನ್ನು ಕೆಲವರು ಅವರ ಮಾತಿಗೆ ಪುಷ್ಟಿ ಕೊಡುವಂತೆ ಅನ್ಯ ಭಾಗ್ಯ ಯಾಕೆ ಕೊಟ್ರಿ, ಏನು ಕೊಟ್ರಿ ಅನ್ನೋದು ಕೂಡ ಹೇಳಿದ್ರು, ಬರೆದ್ರು. ಹಾಗಂತ ಮಠದ ಸ್ವಾಮಿಗಳು ಪ್ರತಿ ವರ್ಷ ಸರ್ಕಾರದ ಸವಲತ್ತುಗಳನ್ನು ಪಡೆದು ಕೋಟ್ಯಾಂತರ ರೂಪಾಯಿ ಪಡ್ಕೊಂಡಿದ್ದಾರೆ. ಅದೇನು ಮಾಡಿದ್ದಾರೆ ಅದು ಲೆಕ್ಕಕ್ಕಿಲ್ಲ. ಅವ್ರ ಜಾತಿ ಸಂಬಂಧಿಗಳ ಅಭಿವೃದ್ಧಿಗೆ ಬಳಸಿರ್ತಾರೆ ಬಿಡಿ. ಇನ್ನು ಮಧ್ಯಮ ವರ್ಗದವರು ಈ ನೊಂದಿರ್ತಾರೆ ಸರ್ಕಾರದ ಬಗ್ಗೆ, ನೀತಿ ನಿಯಮಗಳು, ಲಂಚ ಅವತಾರ, ಮತ್ತೆ ಬಡತನ, ನಿರುದ್ಯೋಗ, ಇದರಿಂದ ಅವರು ಸಿಟ್ಟು ಮಾಡಿಕೊಂಡು ನೀವೆಲ್ಲ ಇದೆಲ್ಲ ಬ್ಯಾಡಿದೆಲ್ಲ ಕೊಡ್ತೀರಿ ಅಂತೇಳಿ ಹೇಳ್ತಾರೆ. ಇನ್ನು ಟ್ಯಾಕ್ಸ್ ಕಟ್ಟುವಂಥವ್ರು ನಮ್ಮ ಟ್ಯಾಕ್ಸ್ ಹಣ ದುರುಪಯೋಗ ಆಗ್ತಿದೆ ಅಂತ ಅವ್ರು ಹೋಗ್ತಾರೆ. ಹಾಗಂತರ ಆ ಟ್ಯಾಕ್ಸ್ ಹಣದಲ್ಲಿ ಪೂರ್ತಿ ಹಣ ರಾಜಕಾರಣಿಗಳು, ಅಧಿಕಾರಿಗಳು ತಿಂತೇಗಿದ್ರೆ ಅವ್ರು ಪ್ರತಿಭಟಿಸಲ್ಲ, ಪ್ರತಿಭಟಿಸಿದ್ರೆ ಅದನ್ನ ಯಾರು ಕೇಳಲ್ಲ. ಹಾಗಂತ ಈಗ ಈ ಬಡತನದಕ್ಕಿಂತ ಕೆಳಗಿನ ಕಾರ್ಡ್ದಾರರಿಗೆ ಕೊಡೋ ಅಕ್ಕಿಗಳನ್ನು ನೋಡಿದರೆ ಅದನ್ನು ಅವ್ರು ಏನು ಮಾಡ್ತಾರೆ? ಇದನ್ನು ಸೋಷಿಯಲ್ ಎಕ್ಸ್ಪೆರಿಮೆಂಟ್ ನೀವು ಮಾಡಬೇಕು. ನಾನು ನೋಡಿದಂಗೆ ಅದರಲ್ಲಿ ನೂರಕ್ಕೆ ಎಂಬತ್ತು ಪರ್ಸೆಂಟ್ ಜನ ಆ ಅಕ್ಕಿ ಬಳಸಲ್ಲ. ಅದನ್ನು ತಗೊಂಡೋಗಿ ಅಂಗಡಿಗೆ ಮಾರಿಬಿಡ್ತಾರೆ ಹತ್ತು ರೂಪಾಯಿ ಕೆ ಜಿ. ಮನೆಗೆ ಐವತ್ತು ರೂಪಾಯಿ ಕೆ ಜಿ ಸೋನಾ ಮಸೂರಿ ಅಕ್ಕಿ ತರ್ತಾರೆ. ಯಾಕೆ ಹಿಂಗಾಯಿತು ಅನ್ನೋದನ್ನು ನಾವು ಪರಿಶೀಲನೆ ಮಾಡಿದರೆ ಬಹುಶಃ ಅಕ್ಕಿನೇ ಸರಿ ಇಲ್ವ ಅನ್ನೋದು ಕೂಡ ನಿಮ್ಮ ಮನಸ್ಸಲ್ಲಿ ಬರ್ಬೋದು. ಖಂಡಿತ ಅಕ್ಕಿ ನಂಬರ್ ಒನ್ ಕ್ವಾಲಿಟಿ. ನಾನು ಆ ಅಕ್ಕಿನ ನಮ್ಮ ಕೆಲಸದವರಿಂದಲೇ ತಗೊಂಡು ಅನ್ನ ಮಾಡಿ ಊಟ ಮಾಡಿದ್ದೀನಿ. ಯಾಕಂದರೆ ನನ್ನ ಅಜ್ಜಿ ಕಾಲದಿಂದ ನಾವು ರೈಸ್ ಮಿಲ್ ಉದ್ಯಮ ನೋಡಿದೆವು, ಅಕ್ಕಿ ಉದ್ಯಮ ನೋಡಿದೆವು. ಹಾಗಾಗಿ ನಮ್ಗೆ ಅಕ್ಕಿಯ ಬಗ್ಗೆ ಹೆಚ್ಚು ತಿಳುವಳಿಕೆ ಇದೆ. ಮತ್ತು ಅನ್ನ ದೇವರ ಮುಂದೆ ಅನ್ಯ ದೇವರಿಲ್ಲ ಸರ್ವಜ್ಞ ಎನ್ನುವ ಮಾತನ್ನು ನಾನು ಸದಾ ಪುನರುಚ್ಚರಿಸ್ತೇನೆ. ಆದರೂ ಇವರು ಅಕ್ಕಿನ ಯಾಕೆ ಇಷ್ಟಪಡ್ತಿಲ್ಲ ಅಂತ ಹೇಳಿದರೆ ಅಲ್ಲಿ ಒಂದು ಫಾಲ್ಸ್ ಪ್ರೆಸ್ಟೇಜ್ ಸೃಷ್ಟಿಯಾಗಿದೆ. ನಾವು ಸೊಸೈಟಿ ಅಕ್ಕಿ ತಿನ್ನೋರಲ್ಲ ಅಂತ ಅವರು ತೋರ್ಪಡಿಸ್ಕೋಬೇಕಾಗಿದೆ, ಘೋಷಣೆ ಮಾಡ್ಕೋಬೇಕಾಗಿದೆ. ಯಾಕದು? ಯಾಕಂತ ಹೇಳಿದರೆ ಸಮಾಜದಲ್ಲಿ ಇಂತಹ ಫಾಲ್ಸ್ ಪ್ರೆಸ್ಟೇಜ್ಗಳಿಗೆ ನಾವು ಸುಮಾರು ಜನ ಬಲಿಯಾಗ್ತೀವಿ. ಸೊಸೈಟಿ ಅಕ್ಕಿ ತಿಂತೀರಂದರೆ ನಿಮ್ಮ ಕುಟುಂಬದ ಘನತೆ ಗೌರವ ಕಡಿಮೆ ಆದೀತು, ಅದಕ್ಕೋಸ್ಕರ ನಾವು ತಿನ್ನಲ್ಲ ಅನ್ನೋ. ಇನ್ನು ಕೆಲವರು ಅರ್ಧ ಅರ್ಧ ಇರ್ತಾರೆ, ಫಿಫ್ಟಿ ಫಿಫ್ಟಿ ಪರ್ಸೆಂಟ್ ಅವರು ನಾವು ಸೊಸೈಟಿಯಲ್ಲಿ ತರ್ತೀವಿ, ಆದರೆ ತಿಂಡಿಗೆ ಮಾತ್ರ ಬಳಸ್ತೀವಿ, ಊಟಕ್ಕೆ ನಾವು ಸೋನಾ ಮಸೂರಿ. ಹಾಗಂತ Sona Masuri full polished rice ಆರೋಗ್ಯಕ್ಕೆ ಒಳ್ಳೆಯದ. ಅಕ್ಕಿನಲ್ಲಿರೋಂಥ ವಿಟಮಿನ್ ಪೂರ್ತಿ ಪಾಲಿಷ್ ಮಾಡಿ ತೆಗೆದಿರ್ತೀವಿ ಮತ್ತು ಹೆಚ್ಚು ಗೊಬ್ಬರ ಕೀಟನಾಶಕ ಬಳಸುವಂಥ ಅಕ್ಕಿ ಅದಾಗಿದೆ ಅಂತ ಕೂಡ ಅವರಿಗೆ ಗೊತ್ತಿಲ್ಲ. ಆದರೂ ಅವರು ಅಲ್ಲೊಂದು ಬ್ರ್ಯಾಂಡ್ ಇದೆ ಸೋನಾ ಮಸೂರಿ, ಶ್ರೀಮಂತರು ತಿನ್ನೋ ಅಕ್ಕಿ ಅನ್ನೋದನ್ನು ನಮ್ಮ ಬಡತನದ ಕುಟುಂಬಗಳು ಕಣ್ಣು ಮುಚ್ಚಿಕೊಂಡು ಅನುಸರಿಸ್ತಾ ಇದೆ. ಹಾಗಾಗಿ ಸೊಸೈಟಿ ಅಕ್ಕಿಗಳನ್ನು ಅವರು ಬಳಸ್ತಾ ಇಲ್ಲ. ಹಾಗಂತ ಸೊಸೈಟಿಲಿ ಬರೋ ಅಕ್ಕಿ ಬೆಲೆ ಎಷ್ಟು ಗೊತ್ತಾ? ಕೇಂದ್ರ ಸರ್ಕಾರದ ಫುಡ್ ಕಾರ್ಪೊರೇಷನ್ನಿಂದ ಮೂವತ್ತು ರೂಪಾಯಿಗೆ ರಾಜ್ಯ ಸರ್ಕಾರ ಖರೀದಿ ಮಾಡಿ ಅದಕ್ಕೆ ಸಬ್ಸಿಡಿ ನೀಡಿ ಅದನ್ನು ಇವ್ರಿಗೆ ಕೊಡ್ತಾ ಇರೋಂಥ ಅಕ್ಕಿ ಅದು. ಆದರೆ ಅದು ಅವರಿಗೆ ತಲೆ ಒಳಗೆ ಹೋಗಲ್ಲ. ಹೀಗೆ ಈ ಅಕ್ಕಿ ಅನ್ನಭಾಗ್ಯದ ಕತೆ ದೊಡ್ಡದಿದೆ. ಈಗ ಅನರ್ಹ ಬಿ ಅನ ಬಿ ಪಿ ಎಲ್ ಕಾರ್ಡ್ದಾರರನ್ನು ಪರಿಷ್ಕರಣೆ ಮಾಡಿ ಕಾರ್ಡ್ ರದ್ದತಿಗೆ ಪ್ರಾರಂಭ ಮಾಡಿದೆ. ಅದೇನು ಈ ಸರ್ಕಾರ ಬಂದ ತಕ್ಷಣ ಆಯಿತು ಅಂತಲ್ಲ, ಯಾವುದೇ ಸರ್ಕಾರಗಳಿದ್ದರೂ ಅಲ್ಲಿನ ಏನು ಒಂದು ವ್ಯವಸ್ಥೆ ಏನಿದೆ ಆ ವ್ಯವಸ್ಥೆಯಲ್ಲಿ ಮಾಡಲೇಬೇಕದು. ಕೇಂದ್ರ ಸರ್ಕಾರದ ಅನೇಕ ಗೈಡ್ಲೈನ್ಗಳು ರಾಜ್ಯ ಸರ್ಕಾರವನ್ನು ಎಚ್ಚರಿಸಿದೆ. ರಾಜ್ಯದಲ್ಲಿ ಹನ್ನೆರಡು ಪಾಯಿಂಟ್ ನಾಲ್ಕು ಪರ್ಸೆಂಟ್ ಇರಬೇಕಾಗಿದ್ದಂಥ ಬಿ ಪಿ ಎಲ್ ಯಾಕೆ ವ್ಯತ್ಯಾಸ ಇದೆ? ನಿಮ್ಮಲ್ಲಿ ಹದಿನೈದು ಹದಿನೈದು ಕೋಟಿ ಜನರು ಬಿ ಪಿ ಎಲ್ ಹೊಂದಿರಬೇಕಿತ್ತು. ನೂರು ಕೋಟಿ ಜನ ಬಿ ಪಿ ಎಲ್, ನೂರು ಕೋಟಿ ಕುಟುಂಬ ಬಿ ಪಿ ಎಲ್ ಹೊಡೆದಿ ಪಡೆದಿರೋದು ಹೇಗೆ ಅನ್ನೋಂಥ ಸಮಜಾಯಿಸಿಗಳಿಗೆ ಉತ್ತರ ಕೊಡಬೇಕು. ಗೌರ್ಮೆಂಟ್ ಆಫ್ ಕರ್ನಾಟಕದ ಚೀಫ್ ಸೆಕ್ರೆಟರಿ ಇದಕ್ಕೆ ಬಾಧ್ಯಸ್ಥರಾಗಿರ್ತಾರೆ. ಹಾಗಾಗಿ ಅನರ್ಹ ಬಿ ಪಿ ಎಲ್ ಕಾರ್ಡ್ಗಳನ್ನು ಅವ್ರು ಹಂತ ಹಂತವಾಗಿ ರದ್ದು ಮಾಡ್ತಾ ಹೋಗ್ತಾ ಇದ್ದೀವಿ ಅನ್ನೋದನ್ನು ಕೇಂದ್ರ ಸರ್ಕಾರಕ್ಕೆ ಅವ್ರು ತೋರಿಸ್ಕೋಬೇಕಾಗತ್ತೆ. ಆ ಕ್ರಮವೇ ಈಗಿನ ಬಿ ಪಿ ಎಲ್ ಕಾರ್ಡ್ ಪುನರ್ ಪರಿಶೀಲನೆ, ಪರಿಷ್ಕರಣ ಮತ್ತು ರದ್ದತಿ. ಈಗ ದೊಡ್ಡ ಗುಲ್ಲು ಹಬ್ಬಿಸ್ತಾ ಇದ್ದಾರೆ. ಏ ಸಿದ್ದರಾಮಯ್ಯ ಎಲ್ಲರಿಗೂ ಬಡವರಿಗೆ ಅಕ್ಕಿ ಕೊಡ್ತೀನಿ ಅಂತ ಓಟ್ ತಗೊಂಡು ಗೆದ್ದಿದ್ದಾರೆ. ಈಗ ಅವರು ಬಿ ಪಿ ಎಲ್ ಕಾರ್ಡ್ ರದ್ದು ಮಾಡ್ತಿದ್ದಾರೆ. ಹಾಗಂತ ಇದನ್ನು ಹೇಳ್ತಿರೋದು ಯಾರು? ಯಾರು ಅನ್ನ ಭಾಗ್ಯವನ್ನು ವಿರೋಧಿಸಿದರು, ಯಾರು ಅನ್ನ ಭಾಗ್ಯ ಕೊಟ್ಟರೆ ಜನ ಸೋಮಾರಿ ಆಗ್ತೀವಿ ಅಂತ ಹೇಳಿದ್ರು, ಅನ್ನ ಭಾಗ್ಯದ ಕಡು ವಿರೋಧಿಗಳು ರಾಜಕೀಯ ಕಾರಣಕ್ಕೋಸ್ಕರ ಈಗ ಅನ್ನ ಭಾಗ್ಯದ ಅನರ್ಹ ಕಾರ್ಡ್ಗಳನ್ನು ರದ್ದು ಮಾಡಿ ತಪ್ಪು ಮಾಡ್ತಾ ಇದ್ದೀರಿ ಅನ್ನೋ ರೀತಿಯ ಭಾವನೆಯನ್ನು ಹುಟ್ಟಿಸ್ತಿದ್ದಾರೆ. ಹಾಗಂತ ಇದು ಸಣ್ಣ ವಿಚಾರ ಅಲ್ಲ. ಈಗ ಈಗ ತೀರಾ ಬಡತನ ರೇಖೆಗಿಂತ ಕೆಳಗಿನ ಕುಟುಂಬಗಳಿಗೆ ಮಾಧ್ಯಮಗಳ ಹಿಡಿತಾ ಇಲ್ಲ, ಅದು ಸುದ್ದಿ ಆಗಲ್ಲ. ಆದರೆ ಈಗ ಸುದ್ದಿ ಆಗ್ತಾ ಇರೋದು ಯಾಕಂತ ಹೇಳಿದ್ರೆ, A P L above poverty ಲೈನ್ನಲ್ಲಿರುವಂಥ ಮಧ್ಯಮ ವರ್ಗ, ಶ್ರೀಮಂತ ವರ್ಗರು ಕೂಡ ಬಿ ಪಿ ಎಲ್ ಕಾರ್ಡನ್ನು ಅಕ್ರಮವಾಗಿ ಪಡೆದಿರೋದ್ರಿಂದ ಅವರು ಇದನ್ನು ದೊಡ್ಡದಾಗಿ ಸುದ್ದಿ ಮಾಡಲಿಕ್ಕೆ ಪ್ರಾರಂಭ ಮಾಡ್ತಾರೆ. ಸುದ್ದಿನೂ ಆಗ್ಬೋದು, ಚುನಾವಣೆಗಳ ಮೇಲೆ ಅದು ದೊಡ್ಡ ಹೊಡೆತನೂ ಕೊಡ್ಬೋದು. ಚುನಾವಣೆಯ ಸಂದರ್ಭಗಳಲ್ಲಿ ಭಾಷಣ ಮಾಡೋದಕ್ಕೆ ವಿರೋಧ ಪಕ್ಷಗಳಿಗೆ ಒಳ್ಳೆಯ ವಿಷಯ ಕೂಡ ಆಗ್ತದೆ. ಆದರೆ ವಾಸ್ತವಾಂಶ, ನಮ್ಮ ದೇಶದ ಆಡಳಿತಶಾಹಿನಲ್ಲಿ ಆಗುವಂಥ ವ್ಯತ್ಯಾಸಗಳು, ಮೋಸ, ಲಂಚ ಇವುಗಳಿಂದ ಅರ್ಹತೆಗಿಂತ ಅನರ್ಹತೆ ಇರುವವರು ಅದನ್ನೆಲ್ಲ ಪಡಿತಾರೆ ಅನ್ನೋದಕ್ಕೆ ಇದೊಂದು ದೊಡ್ಡ ಉದಾಹರಣೆ. ಮತ್ತು ಸಮಾಜದಲ್ಲಿ ಫಾಲ್ಸ್ ಪ್ರೆಸ್ಟೇಜಿಂದ ನಮ್ಮ ಬಡ ವರ್ಗ ಇನ್ನೂ ಹೊರಗೆ ಬಂದಿಲ್ಲ. ಅವ್ರು ಯಾವಾಗ ಹೊರಗೆ ಬರ್ತಾರೆ ಗೊತ್ತಿಲ್ಲ. ಇದು ಇವತ್ತಿನ ಮಾರ್ನಿಂಗ್ ಬೈಟ್ಸ್ ವಿಚಾರ. ಮಾರ್ನಿಂಗ್ ಬೈಟ್ಸಿಗೆ ವಿದಾಯ ಹೇಳೋಣ. ನಮಸ್ಕಾರ.